ನಮಸ್ಕಾರ ವೀಕ್ಷಕರೇ. ಸರ್, ಈಗ lakwa paralysis ಸಾಕಷ್ಟು ಜನಕ್ಕೆ ತಿನ್ನೋ ಫುಡ್ಡಲ್ಲೇ ಸಮಸ್ಯೆ ಅಂತ ಹೇಳ್ತಾರೆ. ಕೆಮಿಕಲ್ ಆಹಾರಗಳು ಮತ್ತು ಕೆಲವೊಂದು ಓವರ್ ಚಟಗಳು, ಡ್ರಿಂಕ್ಸು ನರಗಳನ್ನ ಎಳೆದಾಕಿರುತ್ತೆ.
ಹೌದು,
ಹೀಗಾಗಿ ಏಜ್ ಆದ ಮೇಲೆ, ಮೊದಲು ತುಂಬ ಏಜ್ ಆದಮೇಲೆ ವಯಸ್ಸಾದವ್ರಿಗೆ ಬರ್ತಾ ಇದ್ದಿದ್ದೊಂದು ಕಾಯಿಲೆ lakwa. ಈಗ ಬಂದು ಇನ್ನೂ ಗಟ್ಟಿ ಇರೋ ಏಜಲ್ಲಿ ಅಂತ ನರಗಳೆಲ್ಲ ಇನ್ನೂ ಅಷ್ಟು ವೀಕ್ ಆಗೇ ಇರೋದಿಲ್ಲ.
ಇಪ್ಪತ್ತು ವರ್ಷ ಮೂವತ್ತು ವರ್ಷಕ್ಕೆ ಬರುತ್ತೆ.
ಆ ಥರದ್ದು ಏಜಲ್ಲಿರೋರ್ಗೆ stroke ಆಗ್ತಾಯಿದೆ, ಪ್ಯಾರಾಲಿಸಿಸ್ಸು. ಒಂದು ಕಾಲು, ಒಂದು ಕೈ, ಇಲ್ಲ ಫೇಸಲ್ಲಿ ಒಂದು ಸ್ವಲ್ಪ ತುಂಬ ಡಿಫ್ರೆಂಟ್ ಆಯಿತು ಇದು. ಯಾಕಂದರೆ ಇದು ಸಾಮಾನ್ಯವಾಗಿ ಸ ಇತ್ತೀಚಿನ ದಿನಗಳಲ್ಲಿ ಈ ಕೇಸ್ಗಳು ಜಾಸ್ತಿ ಆಗ್ತಾಯಿದೆ.
ಹೌದು,
ಮೊದಲೆಲ್ಲನೂ ಅಬೌವ್ ಸಿಕ್ಸ್ಟಿ, ಅರವತ್ತು ವರ್ಷ ಆದವ್ರಿಗೆ ಅದಾದ ಮೇಲೆ ಬರ್ತಾಯಿತ್ತು.
ಅರವತ್ತು ಎಪ್ಪತ್ತು ವರ್ಷ ಆದಮೇಲೆ ಅದು ಬರ್ತಿತ್ತು,
ಈಗೆಲ್ಲ ಮೂವತ್ತು ವರ್ಷ ಕಾಣಿಸ್ತಾ ಇದೆ.
ಮೂವತ್ತು ವರ್ಷಕ್ಕೆ ಬರ್ತದೆ.
ಏನು ಫಾಲ್ಟ್ ಇದು ಮತ್ತು ಇದಕ್ಕೆ ಯಾವ ಥರದ್ದೊಂದು ನೀವು ಔಷಧಿಗಳು ಕೊಡ್ತಾಯಿದ್ದೀರಾ?
ಇದು paralysis ಅನ್ನೋದಕ್ಕಿಂತ ಪಕ್ಷವಾತ ಅಂತ ಕರಿಬೋದು.
ಹ್ಞೂ
paralysis ಅಂದರೆ ಅದು ಇಂಗ್ಲೀಷ್ ವರ್ಡ್ ಆಯಿತು, ನಮ್ಗೆ ಅದರ ಅರ್ಥ ಇಲ್ಲದೇ ಇರ್ತಕ್ಕಂಥ ವರ್ಡ್ ಅದು.
lakwa ಅಂತ ಫೇಮಸ್.
lakwa, ಪಕ್ಷವಾತ ಅಂತ ಕರಿತೀವಿ.
ಹ್ಞೂ
ಪಕ್ಷ ಅಂದರೆ ಒಂದು ಭಾಗ, ಒಂದು ಭಾಗ.
ಹ್ಞೂ ಒಂದು ಸೈಡ, ಒಂದು ಪಕ್ಕ, ಒಂದು ಪಕ್ಷವ, ಹಾಂ, ಪಾರ್ಶ್ವವಾಯು, ಹಾಂ.
ದೇಹ ಎರಡು ಪಕ್ಷ ಇರ್ತದೆ, ಸೂರ್ಯನಾಡಿ ಚಂದ್ರನಾಡಿ ಅಂತ ಎರಡು ವಿಧ ಇರ್ತದೆ.
ಹ್ಞೂ ಹ್ಞೂ
ಇದು ಒಂದು ಪಕ್ಷ, ಇದು ಒಂದು ಪಕ್ಷ, ಎರಡು ಪಕ್ಷಗಳು ಅಂತ ಒಂದು ಪದ್ಧತಿ ಇರೋದು.
ಹ್ಞೂ ಹ್ಞೂ
ಈಗ ದಕ್ಷಿಣಾಯನ ಉತ್ತರಾಯಣ ಅಂತ ಎರಡು ಪಕ್ಷ ಯಾವ ರೀತಿನೋ ಆ ರೀತಿ ನಮ್ಮ ದೇಹಕ್ಕೆ ಬ ನಮ್ಮ ಆಯುರ್ವೇದ ಪಾಂಡ್ಯ ಏನು ಪಂಡಿತರು ಸುಶ್ರುತ ಮಹಾಮುನಿಯಿಂದ ಹಿಡಿದು ಪ್ರತಿಯೊಬ್ಬರೂ ಅದನ್ನು ದೇಹನ ಎರಡು ಭಾಗ ಮಾಡ್ತಾರೆ, ಒಂದು ಗಂಡು ಒಂದು ಹೆಣ್ಣು ಅಂತೇಳಿ ಎರಡು ಭಾಗ ಮಾಡ್ತಾರೆ.
ಹ್ಞೂ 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 ಶಿವ ಅರ್ಧನಾರೀಶ್ವರ ಅನ್ನೋ ಥರ.
ಹೌದೌದು, ಅದನ್ನು ಕೊಡ್ತಾರೆ.
ಹಾಂ.
ಎರಡನೇದು ಪಕ್ಷ ಅಂತ ಕರೀತಾರೆ.
ಹ್ಞೂ ಹ್ಞೂ
ಪಕ್ಷವಾತ, ಪಕ್ಷ ಅಂತಂದರೆ ಒಂದು ಭಾಗ ಪರಿಪೂರ್ಣವಾಗಿ ನಿಷ್ಕ್ರಿಯ ಆಗಿಬಿಡೋದು, ಸ್ವಾಧೀನ ಕಳ್ಕೊತಾ ಇರೋದು, ಆಮೇಲೆ ನರಗಳೆಲ್ಲ ಎಳ್ಕೊಳ್ಳೋದು.
ಹ್ಞೂ ಹ್ಞೂ ಸ್ವಾಧೀನ ಕಳ್ಕೊಳ್ಳೋದು. ಹ್ಞೂ
ಇದರಲ್ಲಿ ಎರಡು ವಿಧ ಇದೆ, ಪಕ್ಷವಾತ, ಪಕ್ಷಘಾತ.
ಹ್ಞೂ ಹ್ಞೂ
ಪಕ್ಷಘಾತ ಅಂದರೆ ಏನಪ್ಪ ಅಂತಂದರೆ, ಇದನ್ನೊಂದು ಒಬ್ಬರು ಲೆಕ್ಚರರ್ ಯಾರೋ ಫೋನ್ ಮಾಡಿದರು, ಪಕ್ಷವಾತಕ್ಕೂ ಪಕ್ಷಘಾತಕ್ಕೂ ಏನಪ್ಪ ವ್ಯತ್ಯಾಸ ಅಂತ.
ಹ್ಞೂ
ಹಾಗೆ ನಾನು ಹೇಳಿದೆ, ನೀವು ಲೆಕ್ಚರರ್ ಅಲ್ವ ಅಂದರೆ, ಏ ಇಲ್ಲಿ ನೀವು ಹೇಳ್ರಿ ಅಂತಂದರು.
ಹ್ಞೂ ಹ್ಞೂ
ಸರಿ ಅಂತ ಅವಾಗ ಹೇಳಿದೆ, ಹಾಂ ಕರೆಕ್ಟು ಸರ್ ಅಂತೇಳಿ ಕಟ್ ಮಾಡಿದ್ರು.
ಹ್ಞೂ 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 ಹ್ಞೂ
ಪಕ್ಷವಾತಕ್ಕೂ ಪಕ್ಷಘಾತಕ್ಕೂ ವ್ಯತ್ಯಾಸ ಏನಪ್ಪ ಅಂದರೆ, ಪಕ್ಷವಾತ ಬಂದರೆ ಸ್ವಲ್ಪ ನರಗಳು ಎಳೀತವೆ, ಎಳೆದ್ರು ಆತ ಆತನ ಕೆಲಸಗಳು ಆತನ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ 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 ಹ್ಞೂ
ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ರಿಕವರಿ ಆಗಿಬಿಡ್ತದೆ, ಸಿ ಸಿಂಪಲಾಗಿ ಹೇಳೋದು ಬಿಟ್ಬಿಟ್ಟಿರುತ್ತೆ.
ಹ್ಞೂ ಹ್ಞೂ
ಪಕ್ಷಘಾತ ಅಂತಂದರೆ ಪರಿಪೂರ್ಣವಾಗಿ ಕೈ ಆಗ್ಬೋದು, ಕಾಲಾಗ್ಬೋದು, ಪ್ರತಿಯೊಂದು ಒಂದು ಭಾಗ ಪೂರ್ತಿ ನಿಷ್ಕ್ರಿಯ. ಘಾತ ಅಂದರೆ, ಘಾತ ಅಂದರೆ ಆಕ್ಸಿಡೆಂಟ್.
ಓಕೆ. ಹ್ಞೂ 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 ಅಪಘಾತ, ಅಪಘಾತ ಅಂತ ಕರಿತೀವಿ.
ಏಕ್ದಮ್ಮಾಗಿ ಆಕ್ಸಿಡೆಂಟ್ ಆದರೆ ಹೆಂಗಿರುತ್ತೆ, ಅಪಘಾತ ಅಂತ ಕರಿತೀವಲ್ಲ, ಅದೇ ರೀತಿ ಪಕ್ಷಘಾತ ಅಂತ ಕರೆಯೋದು ಇದನ್ನು.
ಹ್ಞೂ ಓಕೆ.
ಪೂರ್ತಿ ಒಂದು ಭಾಗ ಎಡ ಆಗ್ಬೋದು, ಬಲ ಆಗ್ಬೋದು, ಪೂರ್ತಿ ಬಿದ್ದೋಗುತ್ತೆ.
ಹ್ಞೂ ಹ್ಞೂ
ಆ ವ್ಯಕ್ತಿನ ಹಿಡ್ಕೊಂಡು ಎತ್ಕೊಂಡು ಹೋಗಿದ್ರೇ ಆಗುತ್ತೆ ಅಂತ.
ಹ್ಞೂ ಹ್ಞೂ
ಅದು ಕೆಲವರಿಗೆ ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಆಗಿದ್ದರೂ ರಿಕವರಿ ಆಗಿರಲ್ಲ, ಮಲಗಿದ ಜಾಗದಲ್ಲೇ ಇದು ಇರ್ತಾರೆ. ಕಾರಣ ಏನಪ್ಪ ಅಂತಂದರೆ ಮನೆಯಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದ ಕೂಡಲೇ ಅಕ್ಕಪಕ್ಕದಲ್ಲಿ ಆಸ್ಪತ್ರೆಗಳಿದ್ದಾವೆ, ಸೀದಾ ತಗೊಂಡು ಅದಕ್ಕೆ ಎತ್ಕೊಂಡು ಅಲ್ಲಿಗೆ ಹೋಗ್ಬಿಡ್ತಾರೆ.
ಈಗ ಆ ಥರ ಎಲ್ಲ ಕಡೆ ಸಿಗ್ತವೆ.
ಅವ್ರಿಗೂ ಗೊತ್ತಾಗಲ್ಲ ಅದು.
ಹ್ಞೂ
ಎತ್ಕೊಂಡು ಹೋದ ಕೂಡಲೇ ಏನು ಮಾಡ್ತಾರೆ ಅವರು, ಇನ್ಸುಲಿನ್ಗಳು ಅವ್ರಿಗೆ ಗೊತ್ತಿರೋ ವಿದ್ಯೆನ ಅವರು ಮಾ ಪ್ರಯೋಗ ಮಾಡ್ತಾರೆ. ಅವ್ರಿಗೆ ಗೊತ್ತಿರ್ತಕ್ಕಂಥ ವೈದ್ಯ ಏನಿದೆಯೋ ಅವ್ರು ಮಾಡ್ತಾರೆ. ಗ್ಲೂಕೋಸ್ಗಳು ಅವು ಇವು ಏರಿಸ್ಬಿಡ್ತಾರೆ.
ಹ್ಞೂ
ಗ್ಲೂಕೋಸ್ಗಳು ಏರಿಸಿದ್ರೆ ಏನಾಗುತ್ತೆ ಅಂದರೆ ಇನ್ನೂ ಥಂಡಿ ಬರ್ತದೆ, I C ಯುಗೆ ತಗೊಂಡೋಗಿ ಇಟ್ಬಿಡ್ತಾರೆ, ತಂಪಾಗೋಗ್ತದೆ, ಮೈ ಬಿಸಿ ಇರಬೇಕು.
ತಂಪಾಗಿತ್ತು, ಮೈ ಬಿಸಿ ಆಗಬೇಕಿತ್ತು. ಹ್ಞೂ
ಪಕ್ಷವಾತ ಆದ ವ್ಯಕ್ತಿಗೆ ಯಾವ ರೀತಿ ಆಗುತ್ತಂದರೆ ನಂಜು ಬರ್ತದೆ, ಮೈಯಲ್ಲಿ ತಣು ಬಂದ್ಬಿಡ್ತದೆ ವಿಪರೀತ.
ಹ್ಞೂ
ಕೋಲ್ಡ್ ಆದಾಗ ಬ್ಲೆ ಬ್ರೈನಲ್ಲಿ ಬ್ಲಡ್ ಫ್ಲಾಟ್ ಆಗೋದು, ಮೈಯಲ್ಲೇ ಎಲ್ಲೊಂದು ಕಡೆ ಜ ಮೈನ್ ನರಗಳಲ್ಲಿ ಬ್ಲಡ್ ಫ್ಲಾಟ್ ಆಗ್ಬಿಡೋದು, ಕ್ಲೀನಾಗಿ ಎಳೆದು ಬಿಡೋದು.
ಹ್ಞೂ ಹ್ಞೂ
ಆವಾಗ ನಾವೇನು ಮಾಡಬೇಕು ಅಂತಂದರೆ ಮನೆಯಲ್ಲೇ ಇಟ್ಕೋಬೇಕು. ಒಂದು ಮಪ್ಲೇರ್ಗಳು ಪೂರ್ತಿ ಮೈ ಬಂದ್ ಪ್ಯಾಕ್ ಮಾಡಿಬಿಡ್ಬೇಕು.
ಹ್ಞೂ
ಮಪ್ಲೇರ್ ಯಾವುದೋ ಈ ಉಲ್ಲನ್ನಿಂದ ಹಾಕಿ ಪೂರ್ತಿ ಪ್ಯಾಕ್ ಮಾಡಿ ಬಿಸಿ ಕೊಡಬೇಕು, ಮೈಗೆ ಮೈ ಬಿಸಿ ಕೊಡಬೇಕು.
ಅಂದರೆ ಮೈಗೆ ಬಿಸಿ ಮಾಡಬೇಕು. ಹ್ಞೂ
ಕೊಟ್ಟು ಕೆಲವು ಔಷಧಿಗಳು ನಾನು ಆಲ್ರೆಡಿ ವೀಡಿಯೋಗಳಲ್ಲಿ ಬಹಳಷ್ಟು ಸರಿ ಹೇಳಿದ್ದೀನಿ. ಹೊಂಗೆ ಮರದಿಂದ ಬೇರಿನ ತಗೋದು, ಹೊಂಗೆ ಮೇರು ಹೊಂಗೆ ಮರ ಇದೆಯಲ್ಲ, ಬೇರಿನ ಮೇಲಿನ ಬೊಬ್ಬಡಿ ತಗೋಬೇಕು.
ಹ್ಞೂ ಹೌದು.
ಬೊಬ್ಬಡಿ ತಗೊಂಡು ಜಜ್ಜಿಬಿಟ್ಟು ಅದರ ರಸ ಹಿಂಡ್ಕೋಬೇಕು.
ಹ್ಞೂ ಹ್ಞೂ
ರಸ ಹಿಂಡ್ಕೊಂಡು ಅದ್ರ ಜೊತೆಗೆ ಒಂದು ಎರಡು ಚಿಟಿಕೆಯಷ್ಟು ಕಾಳು ಮೆಣಸು ಪುಡಿ, ಒಂದೆರಡು ಇರಕು ಬೆಳ್ಳುಳ್ಳಿ, ಮತ್ತು ಒಂದೆರಡು ಚಿಟಿಕೆ ಅರ್ಶಿನ ಪುಡಿ ಹಾಕ್ಬಿಟ್ಟು ಒಂದು ಐವತ್ತು ಎಮ್ ಎಲ್ ಮೇಕೆ ಹಾಲು, ಐವತ್ತು ಎಮ್ ಎಲ್ ರಸ, ಅಥವಾ ಅಷ್ಟು ಕುಡಿಯೋಕ್ಕಾಗಿಲ್ಲ ಅಂದರೆ ಒಂದು twenty M L thirty M L ಆದರೂ ತಗೋಬೋದು.
ಹ್ಞೂ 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 ಹ್ಞೂ
ತಗೊಂಡು ಬೆಳಗ್ಗೆ ಖಾಲಿ ಹೊಟ್ಟೆ ಅಲ್ಲ, ಪಕ್ಷವಾತ ಆಗಿದ್ದ ದಿನಾನೇ ಫ ಕೊಟ್ಬಿಟ್ರೆ ಮೈ ಬಿಸಿ ಬಂದ್ಬಿಡ್ತದೆ,
ಹ್ಞೂ ಅಂದರೆ ಬಿಸಿ ಮಾಡೋದೇ ಇಂಪಾರ್ಟೆಂಟ್ ಇಲ್ಲಿ, ಮೈ ಬಿಸಿ ಮಾಡೋದೇ ಇಂಪಾರ್ಟೆಂಟ್ ಇಲ್ಲಿ.
ಮೈಗೆ ಚೇತರಿಸ್ಕೊಂಬಂದ್ಬಿಡ್ತದೆ. ಇಂಪಾರ್ಟೆಂಟು ಮೈ ಬಿಸಿ ಆಗಬೇಕು, ನರಗಳಿಗೆಲ್ಲ ಉತ್ತೇಜನ ಕೊಡಬೇಕದು.
ಹ್ಞೂ
ಈ ಆಲೋಪ ಇದರಲ್ಲಿ ಏನಾಗಿದೆ ಅಂತಂದರೆ ಅವರು ಉತ್ತೇಜನ ಕೊಡ್ತಾ ಇಲ್ಲ, ತಗೊಂಡೋಗಿ ಕ್ಲೀನಾಗಿ ಮಲಗಿಸ್ತಾರೆ
ಹ್ಞೂ I C ಯುಗೆ ಹಾಕ್ಬೇಕು.
I C ಯುಗೆ ಹಾಕಿ. ಈ ವ್ಯಕ್ತಿ ಪೂರ್ತಿ ಮೈ ಬಂದ್ ಮಾಡ್ಕೊಂಡು ಒಂದು ಹನ್ನೊಂದು ದಿನ ಮನೆ ಬಿಟ್ಟು ಹೊರಗೆ ಬರಬಾರ್ದು, ಗಾಳಿಗೆಲ್ಲೂ ಓಡಾಡಬಾರ್ದು, ಪ್ಯಾಕ್ ಮಾಡಿಬಿಟ್ಟು ಹನ್ನೊಂದು ದಿನ ಕಂಟಿನ್ಯೂ ಕೊಟ್ಬಿಡ್ಲಿ, ಆ ವ್ಯಕ್ತಿ ಫಟ್ ಎದ್ದು ನಿಂತ್ಕೊಂತಾನೆ, ನಾರ್ಮಲ್ ಆಗ್ತಾನೆ.
ನಾರ್ಮಲ್ ಆಗೈತೆ. ಹ್ಞೂ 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 ಇದಂದರೆ ಆ ಟೈಮ್ನಲ್ಲಿ ಯಾವಾಗ ಆ ಥರ ಪಕ್ಷಪಾತ ಆತದೆ ಆ ದಿನವೇ ಮಾಡಬೇಕಾ ಇಲ್ಲ ಸ್ವಲ್ಪ?
ಆ ದಿನ ಅದನ್ನೇ ಸ್ಟಾರ್ಟ್ ಮಾಡಲಿ, ಪರವಾಗಿಲ್ಲ, ಸ್ಟಾರ್ಟ್ ಮಾಡಲಿ, ಭಯ ಬೀಳಬಾರ್ದು.
ಹಾಂ. ಹ್ಞೂ
ನೀವು ಭಯ ಬಿದ್ದು ಅವ್ರಿಗೆ ಭಯ ಕೊಡಬಾರ್ದು.
ಹ್ಞೂ
ಧೈರ್ಯವಾಗಿ ಮನೇಲಿ ಮಾಡಲಿ, ಪಕ್ಷಘಾತಗಳಾಗೋದಿಲ್ಲ, ಪಕ್ಷವಾತ ಆಗೋದಿಲ್ಲ.
ಹ್ಞೂ
ಮುಖಪಕ್ಷವಾತ ಅಂತ ಕರಿತೀವಿ, ಇವೆಲ್ಲ ಆಗಲ್ಲ.
ಹ್ಞೂ
ಕಾರಣ ಏನು ಅಂತಾರೆ ಇದು ಹೇಳ್ತೀನಿ.
ಹ್ಞೂ
ಹಳೆ ಕಾಲದಲ್ಲಿ ಹೊಂಗೆ ಮರದ ಕಡ್ಡಿ ತಗೊಂಡು ಹಲ್ಲುಜ್ಜೋರು ಹಳೆ ಕಾಲದಲ್ಲಿ.
ಹ್ಞೂ ಹೌದು.
ಇಂಗ್ಲೀಷ್ ಮೀಡಿಯಂ ಇವರು, ಅಲೋಪತಿ ಇವರು, ಹಿಂದೂಸ್ತಾನಿ ಕೆಲವರೆಲ್ಲ ಕಂಪ್ನಿಗಳು ಬಂದು ಅದನ್ನು ಏನು ರೀ ಕಡ್ಡಿಲ್ಲ ಹಲ್ಲುಜ್ತೀರೇನ್ರಿ ಅಂದರು.
ಬೇವಿನ ಕಡ್ಡಿ, ಹೊಂಗೆ ಕಡ್ಡಿ.
ಹೊಂಗೆ ಕಡ್ಡಿ, ಬೇವಿನ ಕಡ್ಡಿ ಇವೆಲ್ಲ ಹಾಕಿ ಹಲ್ಲುಜ್ಜೋರು.
ಹ್ಞೂ
ಆ ಉಜ್ಜಬೇಕಾದ್ರೆ ಅದರ ಅಂಶ ಪ್ರತಿನಿತ್ಯ ಒಂದಷ್ಟು ಮೈಗೆ ಹೋಗ್ತಾ ಇತ್ತು, ಬಾಯಲ್ಲಿ ಹೋಗೋದು, ಅದರ ಅಂಶನೂ ಒಳಕ್ಕೆ ಹೋಗೋದು.
ಬಾಯಲ್ಲಿ ಹೋಗೋದಲ್ಲ ರಸ.
ಆವಾಗ ಪ ವಾತಗಳು ಬರ್ತಾ ಇರಲಿಲ್ಲ.
ಹೊಂಗೆ ಮರ ಎಂಥದ್ದು ಅಂತಂದರೆ ಅಮೃತ ಇದ್ದಂಗೆ ಅದು.
ಹ್ಞೂ ಹ್ಞೂ ಹೌದು ಹೌದು.
ಬಿಸಿಲು ಕಾಲದಲ್ಲಿ ಅರಳ್ತದೆ, ತುಂಬ ತಂಪು ಕೊಡ್ತದೆ ದೇಹಕ್ಕೆ, ಆದರೆ ಅಷ್ಟೇ ಉಷ್ಣ ಕೊಡ್ತದೆ ಮೈಗ, ಎನರ್ಜಿ ಕೊಡ್ತದೆ.
ಹ್ಞೂ ಹ್ಞೂ
ಸ್ಕಿನ್ ಅಲರ್ಜಿಗಳು ಹೋಗ್ತದೆ ಅದರಿಂದ, ಹೊಂಗೆ ಮರದಿಂದ.
ಹ್ಞೂ
ಈ ವಾತಗಳು ಎಂಬತ್ತು ವಿಧ ವಾತ ಇರೋದು.
ಹ್ಞೂ
ಪಕ್ಷ ವಾತಾನೇ ಪಕ್ಷ ಘಾತಾನೇ ವಾಸಿ ಮಾಡ್ತಕ್ಕಂಥದ್ದು ಬೇರೆ ವಾತಗಳು ಕೆಲಸ ಮಾಡಲ್ವಾ?
ಹ್ಞೂ ಮಾಡಿಕೊಡುತ್ತೆ
ಮಾಡುತ್ತೆ. ಆದರೆ ನಮ್ಮ ಜನಗಳಿಗೆ ಗೊತ್ತಿಲ್ಲ. ಬೆಳಗ್ಗೆ ಎದ್ರೆ ಅರ್ಧ ಗಂಟೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹಲ್ಲುಜ್ಜುತ್ತಾರೆ ಪೇಸ್ಟ್ ಹಾಕ್ಕೊಂಡು.
ಪೇಸ್ಟಲ್ಲಿ.
ಅದು ಎಷ್ಟು ಡೇಂಜರು ಅಂತಂದರೆ, ಆ ಕಡೆ ಉಗಿದ್ರೆ ಪ್ರಕೃತಿಗೂ ನಾಶ, ಈ ಕಡೆ ನಿಮಗೂ ನಾಶ, ಈ ರೀತಿ ಇರ್ತವೆ. ಆಹಾರ ನಿಯಮಗಳು ಕರೆಕ್ಟಾಗಿ ತಗೊಂಡ್ರೆ ಇಲ್ಲಿ ಪಕ್ಷವಾತನೂ ಆಗೋದಿಲ್ಲ. ಪಕ್ಷವಾತ ಆದಾಗ ನಾನು ಹೇಳದ್ನಲ್ಲ ರೆಮಿಡಿ, ಇವಾಗ ಅದನ್ನು ಮಾಡ್ಕೋಬೋದು ಅವರು. ಅಕಸ್ಮಾತ್ ತುಂಬ ದಿನ ಆಗೋಗಿದೆ ಬಂದು ಅಂತಕ್ಕಂಥವ್ರು ಯಾರಾದರೆ ನಮಗೆ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗ್ತದೆ, ಕಳಿಸ್ಕೊಡ್ತೀವಿ.
ಹ್ಞೂ ಹ್ಞೂ
ಅದನ್ನು ಮಾಡಿಕೊಂಡ್ರೆ ನೂರಕ್ಕೆ ನೂರು ಪರ್ಸೆಂಟ್ ವಾಸಿ ಆಗ್ತಾ ಬರ್ತಾರೆ.
ಸೊ ಇದರಲ್ಲಿ ನಮ್ಮ ದಿನಚರಿ ಕೆಲವೊಂದು ಆಹಾರನ ಯಾವೆಲ್ಲ ಫಾಲ್ಟಿಂದ ಇದು ಬರುತ್ತೆ ಅನ್ನೋದನ್ನು ತಿಳಿಸಿದೆ.
ಹಾಂ, ಇದು ಕರೆಕ್ಟ್ ಮಾತು. ಯಾಕೆ ಅಂತಂದರೆ ಪಕ್ಷವಾತ ಆಗ್ಬೋದು, ವಾತಗಳಾಗ್ಬೋದು, ಯಾರಿಗೂ ಗೊತ್ತಿಲ್ಲ. ದೊಡ್ಡವರೊಂದು ಮಾತು ಹೇಳಿದ್ರು ನಮ್ಮ ವೈದ್ಯ ಪದ್ಧತಿಯಲ್ಲಿ ಏನು ಹೇಳ್ತಾರೆ ಅಂದರೆ, ಸತ್ಯ ತಪ್ಪಿದ್ರು ಪಥ್ಯ ತಪ್ಪಬಾರ್ದು ಅಂತ.
ಹ್ಞೂ
ಯಾವ ಕಾಯಿಲೆ ನಮ್ಮ ದೇಹದಲ್ಲಿ ಇರ್ತದೋ, ಈಗ ವಾತ ಅಂತ ಇಟ್ಕೊಳ್ಳೋಣ, ವಾತ ಜಾಸ್ತಿ ಇದೆ, ಆವಾಗವಾಗ ನರಗಳು ಎಳಿತಾ ಇರ್ತವೆ, ಚೊಳಕ್ ಚೊಳಕ್ ಅಂತ ಹೊಡಿತಾ ಇರ್ತವೆ, ನಿಂತಿದ್ದಂಗೆ ನಿಗರ್ಕೊಂಡ್ಬಿಡ್ತವೆ.
ಹ್ಞೂ ಹ್ಞೂ
ಈ ಸಿಂಬಲ್ಗಳು ಪಕ್ಷವಾತ ಬರೋಕೆ ಮೊದಲು ಸಿಂಬಲ್ ಸಿಗ್ನಲ್ಸ್ ಇವು.
ತೋರಿಸುತ್ತೆ. ಓಕೆ.
ಅದೇ ಅದ್ರ ಜೊತೆಗೆ ಗ್ಯಾಸ್ಟ್ರಿಕ್ ಇರುತ್ತೆ.
ಹ್ಞೂ
ಈ ನೋವುಗಳಿದ್ದಾಗ ನಾವೇನು ಮಾಡಬೇಕು ಅಂತಂದರೆ ವಾತ ಪದಾರ್ಥಗಳನ್ನ ಬಿಡಬೇಕು.
ಹ್ಞೂ
ಆದರೆ ನಮ್ಮ ದೇಹದಲ್ಲಿ ವಾತ ಜಾಸ್ತಿ ಆದಾಗ ಮೈಂಡ್ ಇದೆಯಲ್ಲ, ಆ ವಾತ ಪದಾರ್ಥಗಳನ್ನೇ ಕೇಳ್ತದೆ ಅದು
<laughs> ಟೇಸ್ಟ್ಗೋಸ್ಕರ.
ಟೇಸ್ಟ್, ಅದಕ್ಕೆ ಅದು ಅದು ಕೇಳ್ತದೆ, ಅದು ಬೇಕು ಅದು ಬೇಕು ಅಂತ ಕೇಳ್ತದೆ.
ಹ್ಞೂ
ನಾವೇನು ಮಾಡ್ತೀವಿ, ಅದನ್ನೇ ಹೆಚ್ಚಿಗೆ ತಿನ್ನೋಕೆ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಆವಾಗ ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ.
ಹ್ಞೂ
ಅದಕ್ಕೆ ಮೇಯ್ನಾಗಿ ಬಿಡಬೇಕಾಗಿರೋದಂದ್ರೆ ಈ ಆಲೂಗಡ್ಡೆ, ಅವರೆಕಾಯಿ, ಅವರೇಬೇಳೆ, ಅಲಸಂದಿ, ಬಟಾಣಿ, ಹೂಕೋಸು, ಎಲೆಕೋಸು, ಈ ಗೋಬಿ ಮಂಚೂರಿ ನೂಡಲ್ಸ್ಗಳಿದ್ದಾವಲ್ಲ, ಇವೆಲ್ಲ ಬಂದ್ ಮಾಡಿ ಈ ಒಣಕಾಳುಗಳನ್ನ ಆದಷ್ಟು ಪೂರ್ತಿ ಬಂದ್ ಮಾಡಿಬಿಡ್ಬೇಕು.
ಹ್ಞೂ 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 ಹೌದು. ಸೊ ಒಣಕಾಳುಗಳೇ ಬೇಡ.
ಒಣಕಾಳುಗಳು ತಿನ್ನಬಾರ್ದು. ತಿನ್ನಂಗಿದ್ರೆ ಏನು ತಿನ್ನಬೇಕಪ್ಪ ಒಣಕಾಳುಗಳಲ್ಲಿ ಅಂತಂದರೆ, ತೊಗರಿಬೇಳೆ ಒಂದು, ಹುರುಳಿಕಾಳು ಒಂದು.
ಹ್ಞೂ ಹ್ಞೂ ಹ್ಞೂ
ಹುರುಳಿಕಾಳು ಯಥೇಚ್ಛವಾಗಿ ತಿನ್ಬೋದು. ಏನೋ ವಾತ ಇರ್ತಕ್ಕಂಥವ್ರು ಅಂದರೆ ಕಾಳು ಅಂದರೆ ಕಾಳು ತಿನ್ನೋದಕ್ಕಿಂತ ಅದರ ಕಷಾಯ ಕುಡಿಯೋದು ಒಳ್ಳೆಯದು.
ಹ್ಞೂ ಹುರುಳಿಕಾಳು ಕಷಾಯ ಯಾವ ಥರ ಮಾಡೋದು ಸರ್ ಅದು?
ಹುರುಳಿಕಾಳು ಕಷಾಯ ಒಂದು ಇಡೀ ಹುರುಳಿಕಾಳು ಒಂದು ಪಾತ್ರೆಗೆ ಹಾಕುವ, ಮೇಯ್ನ್ ಅಲ್ಯೂಮಿನಿಯಂ ಪಾತ್ರೆಗಳನ್ನ ಬಳಸೋದನ್ನು ಬಂದ್ ಮಾಡಬೇಕು.
ಹ್ಞೂ
ಇಡೀ ಹುರುಳಿಕಾಳು ಹಾಕ್ಬಿಟ್ಟು ಒಂದು ನಾಲ್ಕೈದು ಮೆಣಸುಕಾಳು, ಎರಡು ಇಳ್ಗೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಉಪ್ಪು.
ಹ್ಞೂ ಹ್ಞೂ
ಈ ಬಿ ಪಿ ಇರ್ತಕ್ಕಂಥವ್ರು ಸೈಂಧವಲವಣ ಬಳಸ್ಕೊಳ್ಳೋದು ಒಳ್ಳೆಯದು.
ಉಪ್ಪಿನ ಬದಲು.
ಮನೆಯ ಉಪ್ಪುಗಿನ್ನ ಸೈಂಧವಲವಣ, ಯಾಕಂದರೆ ಈ ಬಿ ಪಿನ ಉಪ್ಪು ರೋಗ ಅಂತ ಕರಿತೀವಿ.
ಹ್ಞೂ ಹ್ಞೂ
ಸೈಂಧವಲವಣ ಒಂದು ಸ್ವಲ್ಪ ಹಾಕ್ಬಿಟ್ಟು ಕಷಾಯ ಥರ ಒಂದು ನಾಲ್ಕೈದು ಗ್ಲಾಸ್ ನೀರು ಹಾಕಬೇಕು. ಒಂದು ಗ್ಲಾಸ್ ನೀರು ಉಳಿಯೋವರೆಗೂ ಕಾಯಿಸ್ಬೇಕು.
ಹ್ಞೂ
ಕಾಯಿಸ್ಬಿಟ್ಟು ಫಿಲ್ಟರ್ ಮಾಡ್ಕೊಂಡು ಬೆಳಗ್ಗೆ ಒಂದು ಗ್ಲಾಸ್, ಸಾಯಂಕಾಲ ಒಂದು ಗ್ಲಾಸ್ ಕುಡಿತಾ ಬಂದರೆ ಕಂಪಲ್ಸರಿ ಪಕ್ಷವಾತ ಇರ್ತಕ್ಕಂಥವ್ರು ನೂರಕ್ಕೆ ನೂರು ಪರ್ಸೆಂಟ್ ಕುಡಿಬೋದು. ಇದು ತುಂಬ ಅದ್ಭುತವಾದ ರೆಮಿಡಿ.
ಸೂಪರ್.
ಯಾಕೆಂದರೆ ಇದರಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ.
ಹ್ಞೂ
ಈ ಹುರುಳಿ ಕಾಲನ್ನ ಕುದುರೆಗೆ ಅಂತ ಕಿಡ್ತಿದ್ರು ಹೇಳಿ ಹಳೆ ಕಾಲದಲ್ಲಿ,
ಕಾಲುಗಳಿಗೆ ಸ್ಟ್ರೆಂತ್ ಬರಲಿ ಓಡೋಕ್ಕೆ,
ತಾಕತ್ತಾಗಿ ಬರಲಿ ಅಂತ. ಆದರೆ ನಮ್ಮವ್ರು ಏನು ಮಾಡ್ತಾರೆ, ಅದನ್ನು ತಿನ್ನೋದು ಬಿಟ್ಬಿಡ್ತಾರೆ. ಸಾಯಂಕಾಲ ಆದರೆ ಗೋಬಿ ಮಂಚೂರಿ ಪಾ ಇವು ತಿಂತಾ ಇರ್ತಾರೆ, ಪಾನ್ ಪರ ಇದು ಪಾನಿಪುರಿಗಳು.
ಪಾನಿಪುರಿ, ಹ್ಞೂ
ಇನ್ನೊಂದು ವಿಷಯ ಏನಂತಂದರೆ, ಈ ಕೆಟ್ಟ ಚಟಗಳು ಬಹಳಷ್ಟಿದ್ದಾವೆ. ನಿನ್ನೆ ಒಬ್ಬ ಹುಡುಗ ಬಂದವ ನಮ್ಮ ಹತ್ರಕ್ಕೆ, ಪೇಷಂಟು, ಅನ್ಸಾಕ್ತಾರಂತೆ ದಿನ ನಾಲ್ಕು ಟೈಮ್ ಐದು ಟೈಮ್ ಅನ್ಸಾಕ್ತೀನಿ ಸರ್ ಅನ್ನು.
ಅನ್ಸ್ ಹ್ಞೂ
ಆತನಿಗೆ ಸಮಸ್ಯೆ ಬಂದು ಈ ವಾತಾನೆ ಸ್ವಲ್ಪ ನರಗಳೆಲ್ಲ ಎಳೀತಾವೆ ಸರ್ ಅಂತ.
ಹ್ಞೂ
ನೋಡಪ್ಪ ಇವೆಲ್ಲ ಬಿಟ್ಟರೆ ನಾನು ಔಷಧಿ ಕೊಡ್ತೀನಿ ಅಂದೆ. ನನ್ನ ಕೈಲಿ ಬಿಡೋಕ್ಕಾಗಲ್ಲ ಸರ್ ಅಂದು ಮತ್ತೆ ಎದ್ದು ಹೋಗು ಅಂದೆ.
ಹ್ಞೂ
ಅವರು ಹೆಂಗೆ ಅಂತಂದರೆ ಚಟ ಮಾತ್ರ ಬಿಡೋಂಗಿಲ್ಲ, ಕಾಯಿಲೆ ವಾಸಿ ಆಗಬೇಕು.
ಕಾಯಿಲೆ ವಾಸಿ ಆಗಬೇಕು.
ಅದೇನಿದ್ರೆ ಆಲೋಪತಿಯವರು ಇದ್ದಾರೆ, ನೀವೆಲ್ಲ ತಿನ್ನಿ ಔಷಧಿ ತಿನ್ನಿ ಅಂತಾರೆ.
ಹ್ಞೂ ಹ್ಞೂ ಅಷ್ಟೇ.
ನಮ್ಮಲ್ಲೇನು ಅಂತಂದರೆ ಪಥ್ಯ ಇರಿ ಔಷಧಿ ಕೊಡ್ತೀನಿ, ಇದಿದ್ದರೆ ಕಂಪಲ್ಸರಿ ನೂರಕ್ಕೆ ನೂರು ಪರ್ಸೆಂಟ್ ವಾಸಿ ಆಗ್ತದೆ.
ಹ್ಞೂ ಹ್ಞೂ
ಈ ಒಂದು ಆಹಾರ ನಿಯಮಗಳನ್ನ ಚೇಂಜ್ ಮಾಡಿಕೊಂಡ್ರೆ ತುಂಬ ಒಳ್ಳೇದು ಇವರು.
ಸೂಪರ್, ಒಳ್ಳೆ ವಿಚಾರ. ಸೊ ವೀಕ್ಷಕರು, ಯಾಕಂದರೆ ಈಗ ಇತ್ತೀಚಿನ ದಿನಗಳಲ್ಲಿ ಏಜು ಕಡಿಮೆ ಇರೋರ್ಗೇ ಈ ಥರದ್ದೊಂದು lakwa ಸಮಸ್ಯೆ, ಪಾರ್ಶ್ವವಾಯು, ಸೊ ಈ ಒಂದು ಸಮಸ್ಯೆಗಳು ಏನಕ್ಕಾಗುತ್ತೆ, ಯಾಕಾಗುತ್ತೆ ಅದ್ರ ಬಗ್ಗೆ ಡೀಟೇಲಾಗಿ ತಿಳಿಸಿದ್ದಾರೆ. ಯಾಕಂದರೆ ಅದಕ್ಕೆ ಸಂಬಂಧಪಟ್ಟಂತೆ ಪೇಷೆಂಟ್ಗಳನ್ನ ಅವ್ರು ನೋಡಿದ್ದಾರೆ, ಕೆಲವು ಪೇಷೆಂಟ್ಗಳಿಗೆ ಟ್ರೀಟ್ಮೆಂಟ್ ಕೊಟ್ಟು ಸರಿ ಮಾಡಿದ್ದಾರೆ. ಹಾಗಾಗಿ ಈ ವಿಚಾರಗಳನ್ನ ಗಮನದಲ್ಲಿ ಇಟ್ಕೊಬೇಕು. ಈ ವಿಡಿಯೋಗಳನ್ನ ಹೊರಗಡೆ ಶೇರ್ ಮಾಡಿ, ಸಾಕಷ್ಟು ಜನಕ್ಕೆ ಇದು ತಲುಪಲಿ, ಎಲ್ಲೋ ಒಂದು ರೀತಿ ಯಾರಿಗೋ ಹೆಲ್ಪ್ ಆಗುತ್ತೆ, ಆರೋಗ್ಯನ ಸುಧಾರಿಸ್ಕೊಳ್ಳಿ ಅಂತ ನಾವು ನಮ್ಮ ಒಂದು ಕಾಳಜಿ. ಇದ್ರ ಬಗ್ಗೆ ಇನ್ನೂ ಮಾಹಿತಿ ಬೇಕಂದರೆ ಡೈರೆಕ್ಟು ರವಿಕುಮಾರ್ ಸರ್ಗೆ ನೀವು ಫೋನ್ ಹಚ್ಚಿದ್ರೆ ಅವ್ರು ಇದ್ರ ಬಗ್ಗೆ ಮಾತಾಡ್ತಾರೆ, ಇನ್ನಷ್ಟು ಮಾಹಿತಿ ಕೊಡ್ತಾರೆ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.